ನಮಸ್ಕಾರ ಎಲ್ರಿಗೂ. Finally ನಾವು ಪಂಪಾಗೆ ಬಂದು ಈಗ ಸ್ನಾನ ಮಾಡೋಕ್ಕೆ ಹೊರಟಿದ್ದೀವಿ. ಸೊ ಎಲ್ಲರೂ ಸ್ನಾನ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಈಗ ನಾವು ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಬೆಟ್ಟನ ಹತ್ತಬೇಕು. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಬೆಟ್ಟನ ಹತ್ತೋಣ. ನೋಡಿ ಗೈಸ್, ಇಲ್ಲಿಂದ ಬೆಟ್ಟನ ಹತ್ತೋ ಸ್ಟಾರ್ಟಿಂಗ್ ಪಾಯಿಂಟ್. ಸೊ ಬೆಟ್ಟ ಹತ್ತಕ್ಕಿಂತ ಮುಂಚೆ ಏನಪ್ಪ ಮಾಡ್ತಾರೆ ಅಂತಂದರೆ ಒಂದು ಪೂಜೆನೇ ಮಾಡ್ತಾರೆ. ಸೊ ಪೂಜೆ ಎಲ್ಲ ಮಾಡಾದ್ಮೇಲೆ ಇಡುಮುಡಿನ ಎಲ್ಲರೂ ತಲೆಗೆ ಕಟ್ಕೊಂಡು ಇಲ್ಲಿಂದ ಬೆಟ್ಟನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದನ್ನ ಹಾಕೊಳ್ಳೋ.
ರೇ ಅಲ್ಲಿ ಇಲ್ಲೇ ಸಿಕ್ಕಿದ್ದು ನೋಡಿ ಅಂತ. ಅವರು ರಾಜ ಇವರು ಮಗು ಮಲಗಿದ್ದು ಇಲ್ಲಿ ಮಗು ಎತ್ಕೊಂಡು ಹೋಗಿದ್ದು ಅವರು.
ನನ್ನ ಮಕ ನೋಡಿ ಗೈಸ್, ಯಾವ ಥರ ಬೇತ್ಕೊಂಡಿದ್ದೀನಿ ಮತ್ತು ಬ್ಯಾಗ್ ಬ್ಯಾಗ್ ಹಾಕೊಂಡಿದ್ದೀನಿ. ಈ ಕಾಟನ್ ಶರ್ಟ್ ಹಾಕಿರೋದಕ್ಕೆ ಇನ್ನೂ ಟಯರ್ಡ್ ಆಗ್ತೈತೆ. ಇನ್ನೂ ಬೆಜ್ಜನ್ ಹೋಗ್ಬೇಕು, ಅರ್ಧ ಮಾತ್ರ ಬಂದಿದ್ದೀವಿ. ಲಿಟ್ರಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ. ಬಟ್ ಇರಲಿ, ದೇವ್ರ ಕಾರ್ಯ. ಏನಂತೀರ ಸ್ವಾಮಿ?
ಹೌದು ಸ್ವಾಮಿ, ಬೆಟ್ಟ ಹತ್ತಾರೆ ಸ್ವಾಮಿ, ಬೆಟ್ಟ ಹತ್ತಾರದು.
ನಡೀರಿ ಸ್ವಾಮಿ. ಹಾಂ, ಅದೇ ಹೌದು, ಬೆಟ್ಟ ಹತ್ತಾರದು ನಾವು. ಮಂಜು ಈ ಥರ ಚಳಿ ಇರೋದಕ್ಕೆ, ಮಳೆ ಇರೋದಕ್ಕೆ ಆರಾಮಾಗಿ ಹತ್ತಾ ಇದೀವಿ. ಬಿಸಿಲು ಇದ್ದಿದ್ರೆ ಅಷ್ಟೇ ಕತೆ ಮುಗ್ದಿರೋದು ನಮ್ಮದು. ಇವಾಗ ಕರೆಕ್ಟಾಗಿ ನಾಲ್ಕು ಗಂಟೆ ನೋಡಿ, ಎಷ್ಟು ಮಂಜಿದೆ ತೋರಿಸ್ತೀನಿ ನಿಮಗೆ. ಸ್ವಾಮಿ ಏನು ಅನಿಸ್ತಾ ಇದೆ?
ಅಯ್ಯಪ್ಪನ ಬೇಗ ನೋಡ್ಬೇಕು ಅನ್ಸ್ತದೆ.
ಹೌದಾ, ಒಳ್ಳೆ ಮಾತು ಹೇಳಿ. ಗೈಸ್ ನೋಡಿ ಯಾವ ಥರ ಇದೆ ಫಾಗು. ನಾಲ್ಕು ಗಂಟೆ ಟೈಮು, ಚೆನ್ನಾಗಿದೆ. ಸಂಜೆ ನಾಲ್ಕು ಗಂಟೆ, ಬೆಳಗ್ಗೆ ಅಲ್ಲ, ಸಂಜೆ ನಾಲ್ಕು ಗಂಟೆ. ಗೈಸ್ ನಡ್ಕೊಂಡು ಹೋಗೋದೇ ಕಷ್ಟ ಅಂಥದ್ರಲ್ಲಿ ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ. ಅವ್ರಿಗೊಂದು ಚಾರ್ಜ್ ಅಂತ ಇರುತ್ತೆ, ಅದು ಪೇ ಮಾಡಿದ್ರೆ ನಿಮ್ಮನ್ನ ಈ ಥರ ಎತ್ಕೊಂಡು ಹೋಗ್ತಾರೆ. ಬಟ್ ನಿಜ ಗೈಸ್ ಹೆವಿ ಟಯರ್ಡು, ಬಿಸಿಲಿಲ್ಲ, ಮಳೆ ಮಂಜಿರೋದ್ರಿಂದ ಸ್ವಲ್ಪ ಆರಾಮಾಗಿ ಹತ್ತಾ ಇದ್ದಾರೆ. ಬಿಸಿಲಿದ್ದಿದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಗೈಸ್ ಅಳಿಲು, ಕಾಡು ಅಳಿಲು ಇದು ನೋಡಿ ಹೆಂಗಿದೆ. ಅದೇ ತಾನೇ ಅಳಿಲು ತಾನೆ? ಅಳಿಲೆ ಕಣ, ಮೂತಿ ನೋಡ, ಕಾಡು ಅಳಿಲು. ಹ್ಞೂ, ಕಳೆ ಬೀಜ ಕೊಟ್ಟರೆ ತಿನ್ನುತ್ತದು. ಕಳೆ ಬೀಜ ಕೊಡು ಬರುತ್ತೆ.
Finally ಗರ್ಭಗುಡಿ ಹತ್ರ ನಾವು ಹೋಗ್ತಾ ಇದ್ದೀವಿ. ಹತ್ತತ್ರ ಹೋಗ್ತಿದ್ದಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು, ತುಂಬ ಎಕ್ಸೈಟ್ಮೆಂಟ್ ಇತ್ತು ದೇವ್ರನ್ನ ನೋಡಬೇಕು ನೋಡಬೇಕು ಅಂತ. ಸೊ ನೀವು
ಗೈಸ್ ಒಳ್ಳೆ ದರ್ಶನ ಆಯಿತು. ಆಚೆ ಬಂದು ನಿಮಗೆ ಹೇಳ್ತೀನಿ ದರ್ಶನ ಯಾವ ಥರ ಆಯಿತು ಅಂತ. ಸೊ ನೋಡಿ ಎಷ್ಟು ಜನ ಇದ್ದಾರೆ. ಆದಷ್ಟು ಬೇಗನೆ ದರ್ಶನ ಆಯಿತು. ನಾವು ಒಂದು ಹತ್ತು ಗಂಟೆ ಹನ್ನೆರಡು ಗಂಟೆ ಆಗುತ್ತೆ ಅನ್ಕೊಂಡಿದ್ರಿ. ತುಂಬ ಚೆನ್ನಾಗಿ ದರ್ಶನ ಆಯಿತು ಗೈಸ್.
ಏನನ್ಸ್ತು ಕಿರಣ್, ಖುಷಿ ಆಯ್ತಾ? ನಿನ್ ಮಕ್ತೆಲ್ಲ ಖುಷಿ ಕಾಣಿಸ್ತೈತೆ ನಡಿ.
ನೋಡೋಣ, ನಿಮ್ಗೆ ಭಕ್ತಿ ಎಷ್ಟೈತೆ ಏನು ಅಂತ ಈಗ ಗೊತ್ತಾಗುತ್ತೆ ಗೊತ್ತಾಗುತ್ತೆ ನೋಡೋಣ.
ಗೈಸ್, ಅಯ್ಯಪ್ಪ ಸ್ವಾಮಿ ದರ್ಶನ ಎಲ್ಲ ಮುಗಿದ್ಮೇಲೆ ಅವರು ಇಡುಮುಡಿ ಅಂತ ಕಟ್ಕೊಂಡ್ ಬಂದಿರ್ತಾರಲ್ಲ ಕಾಯಿ, ಅದು ಬಂದು ತುಪ್ಪದ ಕಾಯಿ. ನೀವು ಇಡುಮುಡಿಗೆ ಹೊಡಬೇಕಾದ್ರೆ ಸೊ ನೀವು ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಈ ಕಾಯಿಗೆ ತುಪ್ಪನ ತುಂಬಿಸಿರ್ತಾರೆ. ಇಲ್ಲಿ ಬಂದು ಬೆಟ್ಟ ಹತ್ತಿ ದರ್ಶನ ಎಲ್ಲ ಮುಗಿದ್ಮೇಲೆ ಆ ಕಾಯಿನ ಒಡೆದು ತುಪ್ಪನ ಆಚೆ ತೆಗಿತಾರೆ.
ಐತೆ ಸ್ವಾಮಿ, ಐತೆ ಸ್ವಾಮಿ.
ಮಾಲೆ ಹಾಕಿರೋ ಪ್ರತಿಯೊಬ್ಬರು ಕೂಡ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಂದ್ರೆ ತುಪ್ಪದ ಕಾಯಿ ಕಟ್ಕೊಂಡು ಹೋಗಲೇಬೇಕು. ದರ್ಶನ ಎಲ್ಲ ಆದಮೇಲೆ ತುಪ್ಪ ಎಲ್ಲ ಆಚೆ ತೆಗೆದು ಅದೇ ತುಪ್ಪದಲ್ಲಿ ಪ್ರಸಾದ ಮಾಡಿ ಎಲ್ರಿಗೂ ಹಂಚ್ತಾರೆ. ಇನ್ನು ಆ ಕಾಯಿಯನ್ನು ಅಲ್ಲೇ ಉರಿತಿರೋ ಬೆಂಕಿ ಕುಂಡಕ್ಕೆ ಹಾಕಿ ಬರ್ತಾರೆ. ಇದು
ಓಹೋ, ಏನ್ ಭಕ್ತಿ ಅಯ್ಯಪ್ಪ ನಿಮ್ದು!
ಇಲ್ಲ ಇಲ್ಲ, ನಾನು ಅಲ್ಲಿ ನೋಡ್ದೆ, ಕೊಬ್ಬರಿ ತರ ಇತ್ತು.
ಇಲ್ಲ ಸ್ವಾಮಿ, ಬಿಚ್ಕೊಂಡ್ಬಿಡುತ್ತೆ.
ಓಕೆ ಗಾಯ್ಸ್, ದರ್ಶನ ಎಲ್ಲ ಮುಗೀತು. ಇನ್ನು ಮಳೆ ಬರ್ತಾನೆ ಇದೆ ಈಗ. ಸೊ ನಾವು ಕೆಳಗಡೆ ಹೋಗ್ಬೇಕು, ಟಿ ಟಿ ಇದೆ ಅಲ್ಲಿ ಕೆಳಗಡೆ. ಆ, ಅಲ್ಲಿಂದ ನೆಕ್ಸ್ಟ್ ಪ್ಲ್ಯಾನು ಏನು ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ದೇವ್ರು ನೋಡಿದ ತಕ್ಷಣ ಒಂಥರ ರೋಮಾಂಚನಕಾರಿ ಆಗ್ಬಿಡ್ತು, ಅಷ್ಟು ಚೆನ್ನಾಗಿದೆ ದೇವರು. ಇಲ್ಲಿಂದ ನಡ್ಕೊಂಡ್ ಬಂದಿದ್ದು ಮೈಕೈ ನೋವು, ಕಾಲು ನೋವು ಯಾವುದು ಲೆಕ್ಕಕ್ಕೆ ಬರಲಿಲ್ಲ. ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಸಾರ್ಥಕ ಆಯ್ತು ಅನ್ಸು ಬಂದಿದ್ದು. ಲೈಫಲ್ಲಿ ಒಂದ್ಸಲ ಆದರೂ ಶಬರಿಮಲೆಗೆ ಬಂದೋಗಿ ಆ, ತುಂಬಾನೇ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತೀನಿ. ತುಂಬಾನೇ ಚೆನ್ನಾಗಿತ್ತು ಗೈಸ್, ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ಅಷ್ಟೇ, ನಾನಂತೂ ತುಂಬ ಖುಷಿ ಆದೆ. ಒಂದ್ಸಲ ವಿಸಿಟ್ ಮಾಡಿ ಎಲ್ಲರೂ, ತುಂಬಾನೇ ಇಷ್ಟಪಡ್ತೀರಾ, ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ.
ಗೈಸ್, ಇವಾಗ ಬೆಟ್ಟ ಇಳಿತಾ ಇದ್ದೀವಿ. ನೀವು ನೋಡ್ತಾ ಇರೋದು ಬ್ಯಾಕ್ಗ್ರೌಂಡಲ್ಲಿ ಈ ಥರ ಎಲ್ಲ ಸರ್ವಿಸ್ ಎಲ್ಲ ಇರುತ್ತೆ. ಇದ್ರ ಬಗ್ಗೆ ಡೀಟೇಲ್ ನಿಮ್ಗೆ ಆಮೇಲೆ ಹೇಳ್ತೀನಿ. ಬೆಟ್ಟ ಹತ್ತೋದು ಎಷ್ಟು ಕಷ್ಟನೋ ಇಳಿಯೋದು ಅಷ್ಟೇ ಕಷ್ಟ. ಈ ಮಳೆಯಲ್ಲಿ ಇಳಿತಾ ಇರೋದು ಒಂಥರ ಚೆನ್ನಾಗಿ ಖುಷಿ ಕೊಡ್ತಿದೆ. ಸ್ವಾಮಿ, ಏನು ಅನಿಸ್ತಾ ಇದೆ ಸ್ವಾಮಿ?
ಹೇಳಿ ಸ್ವಾಮಿ. ಈ ಬೆಟ್ಟ ಹತ್ತೋದು ಕಷ್ಟ, ಇಳಿಬೇಕಾದ್ರೆ ಒಂದು ಸ್ವಲ್ಪ ಈಜಿ ಅನಿಸ್ತಾ ಇದೆ.
ಹ್ಞೂ ಹಿಂಸೆ ಆಗ್ತೈತಾ?
ಇದು ಹಿಂಸೆ ಸ್ವಾಮಿ. ಮಳೆ ಬೇರೆ ಬರ್ತೈತೆ, ಏನು ಮಾಡೋಣ ಸ್ವಾಮಿ?
ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದ್ಸಲಿ ಬರ್ತಿರಲ್ಲ, ಅನ್ಭೋಗಿಸ್ಬೇಕಿದೆಲ್ಲ.
ಏನು ಮಾಡೋಕ್ಕಾಗಲ್ಲ ಸ್ವಾಮಿ, ಅಯ್ಯಪ್ಪ ತಾನೆ ಬಾ ಸ್ವಾಮಿ.
ಡೈಲಿ ಏನು ಮಾಡಲ್ಲ. ಹ್ಞೂ ಅಷ್ಟೇ. ಗೈಸ್, ಇಳಿತಾ ಇದ್ದೀವಿ, ಇನ್ನೂ ಎರಡು ಕಿಲೋಮೀಟ್ರ್ ಇಳಿಬೇಕು. ಹೇಳಿ ಸ್ವಾಮಿ.
ಹೇಗಾಗ್ತಾ ಇದೆ?
ಒಂಥರ ಚೆನ್ನಾಗಿದೆ,
ಒಂಥರ ಚೆನ್ನಾಗಿದೆ ಅಂದ್ರೆ
ಒಂಥರ. ಹಾ, ಈ ನೋವಲ್ಲಿ ಒಂಥರ ಖುಷಿ ಇದೆ. ಫುಲ್ ಎಂಜಾಯ್.
ಹತ್ಬೇಕಾದ್ರೆ ಒಂಥರ, ಇಳಿಬೇಕಾದ್ರೆ ಒಂಥರ ಅಲ್ಲ?
ಹತ್ಬೇಕಾದ್ರೆ ಒಂಥರ ಟಯರ್ಡ್ ಆಗ್ತಾ ಇತ್ತು, ಈಗ ಇಳಿಬೇಕಾದ್ರೆ ಸ್ವಲ್ಪ ಡೌನ್ ಆಗಿ ಈಸಿಯಾಗಿ ಕರ್ಕೊಂಡು ಹೋಗ್ತದೆ.
ಓಕೆ, ಹೌದಾ?
ಅಲ್ಲಿ ಇಲ್ಲಿ ಕಲ್ಲೆಲ್ಲ ಚುಚ್ತಾ ಇದೆ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದ್ಸಲಿ ಬರೋದಲ್ವಾ.
ಕಾಪ್ಸ್ಗೆಲ್ಲ ಈಸಿಯಾಗಿ ವರ್ಕೌಟ್ ಆಗ್ತಾ ಇದೆ.
ಹೌದೌದು, ಒಂದ್ ವಾರದ ವರ್ಕೌಟ್ ಆಗೋಯ್ತು.
ಜಿಮ್ಮಲ್ಲಿ ಮಾಡಂಗೆ ಇಲ್ಲ.
ಗುರುಸ್ವಾಮಿ ನೋಡಿ, ಅವ್ರನ್ನ ಕೇಳಿ, ನಮ್ಮನ್ನ ಏನ್ ಕೇಳ್ತೀರಾ, ಗುರುಸ್ವಾಮಿನ ಕೇಳ್ರಿ,
ಹೌದು ಗುರುಸ್ವಾಮಿಗಳೇ ಹೇಳಿ ಏನಾದ್ರು, ನಮ್ ಗುರುಸ್ವಾಮಿಗಳೇ ಹೇಳಿ ಹೇಳಿ ಸ್ವಾಮಿ.
ಹೇಳ್ರಿ ಸ್ವಾಮಿ.
ತಲೆ ಮೇಲೆ ಬಟ್ಟೆ ಹಾಕೊಂಡು ನಮ್ ಸ್ವಾಮಿಗಳು ನಮ್ ಕೈಯಲ್ಲಿ ಏನು ಆಯ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾವಾದ್ರೆ ನಾವಾದ್ರೆ ಫಸ್ಟ್ ಟೈಮ್ ಬಂದಿರೋದು. ಗುರುಸ್ವಾಮಿಗಳು ಹದಿನಾರು ಸಲ ಬಂದವ್ರೆ. ಅವ್ರನ್ನ ಕೇಳಿ, ನಮ್ಮ ಹತ್ರ ಏನ್ ಸಿಗುತ್ತೆ ಅವ್ರನ್ನ ಕೇಳಿ.
ಸ್ವಾಮಿ ಹೇಳಿ. ಅಲ್ಲ ಸ್ವಾಮಿ ಹೇಳಿ ಇದ್ರ ಬಗ್ಗೆ.
ಹೇಳ್ರಿ ನೀವು, ತಪ್ಸ್ಕೊಬೇಡ್ರಿ.
ಹೇಳಿ ಸ್ವಾಮಿ.
ಅಲ್ಲ ಸ್ವಾಮಿ, ಇದೇನು ಇದು ಈ ತರ ಸರ್ವಿಸ್ ಎಲ್ಲ
ಬಟ್ಟೆ ಹಾಕೊಂಡು ಹೋಗೋ ತರ ಹೋಗ್ತಾ ಇದ್ದೀರಾ ಅಲ್ಲಿ ನೋಡಿ ಸ್ವಾಮಿ.
ಸ್ವಾಮಿ, ಇದು ಡೋಲಿ ಅಂತ ಸ್ವಾಮಿ.
ಏನಿದು?
ಅಯ್ಯಪ್ಪ ಸ್ವಾಮಿ ಮೇಲೆ ಭಕ್ತಿ ಇರೋರು ಬರ್ಬೇಕಂತ ಆಸೆ ಇರ್ತದೆ, ಅವ್ರ ಕೈಲಿ ಬೆಟ್ಟ ಹತ್ತಕ್ಕಂತ ಶಕ್ತಿ ಇರಲ್ಲ.
ಓಕೆ ಓಕೆ ಓಕೆ.
ಅಂತವ್ರು ಸ್ವಾಮಿ ದರ್ಶನ ಮಾಡೋಕ್ಕೋಸ್ಕರ ಡೋಲಿ ಅನ್ನೋ ಸೇವೆಯನ್ನ ಶಬರಿಮಲೆಯವರು ಆಯೋಜನೆ ಮಾಡಿದ್ದಾರೆ ಸ್ವಾಮಿ.
ಹೇಮಂತ್ ಅರ್ಧಕ್ಕೆ ವಾಪಸ್ ಹೋಗ್ಬೇಕು ಅಂತ ಇದ್ದ, ಓಕೆನಾ? ಬರ್ಬೇಕಾದ್ರೇನೆ.
ಹ್ಮ್
ಆದ್ರೂ ಫುಲ್ಲು ಮುಗಿಸಿ ದರ್ಶನ ಮಾಡಿ ಈಗ ಬರ್ತಿದ್ದಾನೆ.
ಹ್ಮ್ ಹೌದು, ನನಗೆ ಅನಿಸ್ತು ಫಸ್ಟ್ ಟೈಮ್ ನನ್ಗೆ ಯಾವತ್ತೂ ಐಡಿಯಾ ಇಲ್ಲ, ನಾನು ಎಲ್ಲೂ ಟಿವಿಲಿ ಫಿಲಮಲ್ಲಿ ನೋಡಿಲ್ಲ, ಇದ್ರ ಬಗ್ಗೆ ಐಡಿಯಾ ಇಲ್ಲ.
ಏನ್ ಅನ್ನಿಸ್ತಪ್ಪ? ಹಾ ಹಾ
ಬರೋದ್ ಬಂದ್ಬಿಟ್ಟೆ, ಬಟ್ ನನ್ಗೆ ಹತ್ತಕ್ಕಾಗ್ಲಿಲ್ಲ. ಒಂದ್ ಮೂಮೆಂಟ್ ಅಲ್ಲಿ ಅನಿಸ್ತು ವಾಪಸ್ ಹೋಗ್ಬಿಡೋಣ ಅಂತ. ಆಮೇಲೆ ಇಲ್ಲ ಹತ್ಬೇಕು, ನನಗಿಂತ ವಯಸ್ಸಾಗಿರೋರೆಲ್ಲ ಹತ್ತಾ ಇದಾರೆ, ಮಕ್ಳೆಲ್ಲ ಹತ್ತಿದ್ರೆ ನಮ್ಗೇನ್ ಅನ್ಬಿಟ್ಟು ಹತ್ತಿ ಇಳ್ಕೊಂಡು ಹೋಗ್ತಾ ಇದ್ದೀನಿ.
ಸಾಧನೆ ಮಾಡಿದ್ದಾರೆ.
ಆ ದೇವ್ರನ್ನ ನೋಡಿದ ತಕ್ಷಣ ಮೈ ಎಲ್ಲ ಜುಮ್ ಅನ್ಬಿಡ್ತು ನನಗೆ, ಅಷ್ಟು ಚೆನ್ನಾಗಿತ್ತು. ಹತ್ತಿದಕ್ಕೂ ಸಾರ್ಥಕ ಆಯ್ತು.
ಅಲ್ಲ, ನಿನ್ನಂತೂ ಕಾಯ್ದು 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 ಕಿಲೋಮೀಟರ್ ಗಟ್ಲೆ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದಲ್ಲ, ಯಾಕೆ ಅಂತ?
ಅದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ವಲ್ಪ ಕಮ್ಮಿ ತಿಂದಿದ್ದೆ, ಊಟ ಟೈಮ್ ಆಗಿತ್ತು. ಆಮೇಲೆ ಇದು ಕಾಟನ್ ಶರ್ಟ್ ಸೆಕೆ ಆಗ್ತಿತ್ತು, ನಾವು ಸ್ವಲ್ಪ ಫಿಟ್ನೆಸ್ ಬೇರೆ ಇಲ್ಲ, ಅದು ಮ್ಯಾಟರ್ ಆಗುತ್ತೆ, ಅದಕ್ಕೋಸ್ಕರ ಲೇಟ್ ಆಯ್ತು.
ಓಕೆ ಓಕೆ ಓಕೆ. ಅಲ್ಲ, ಅರ್ಧಕ್ಕೆ ವಾಪಸ್ ಹೋಗ್ಬೇಕು ಅಂತ ಅನ್ನಿಸ್ತಿದ್ದೆ ಯಾಕೆ?
ನೆಕ್ಸ್ಟ್ ವರ್ಷ ನೋಡಿ ಫಸ್ಟ್ ನಾನೇ ಹತ್ತೀನಿ.
ಹೌದಾ?
ಏನ್ ಸ್ವಾಮಿ?
ನೋಡೋಣ.
ಹ್ಞೂ ಸ್ವಾಮಿ, ಹತ್ಬೋದು ಹೇಳಿ ಸ್ವಾಮಿ.
ಸ್ವಾಮಿ ಹ್ಞೂ, ಸ್ವಾಮಿಗಳ ಜೊತೆ ಹತ್ಬಿಡ್ತೀವಿ.